ಇದ್ರಂತೆ ಪಂಡಿತ್ಗಾರರು ವೈದ್ಯಗಾರರು. ಆಗ ಇವರು ಅಲಗೂರು ಚಿಲ್ಲಾಪುರದವ್ರು ಹೋಗಿ, ನಡೀರಿ ಪಂಡಿತ್ಗಾರ ವೈದ್ಯರ ಕರ್ಕೊಬರೋಣ, ನಮ್ಮ ಜಾತಿಯವ್ರಿಗೆಲ್ಲ ರೋಗ ಬಂದದಲ್ಲ, ನಾಡು ಔಷಧಿನಾರು ಕೊಟ್ಟು ಅವ್ರಿಗೆ ಒಳ್ಳೇದು ಮಾಡೋಣ ಅಂದ್ಬಿಟ್ಟು ಹೋಯ್ತಾ ಇರುವಾಗ ಹೋಗ್ತಕ್ಕಂಥ ಸೀತಪ್ಪಾಜಿ ಪಂಡಿತರನ್ನು ಬಿಡಲ್ಲ, ಡಾಕ್ಟ್ರನ್ನು ಬಿಡಲ್ಲ. ಜಾತಿರ ಕೊಟ್ಟಿರೋ ರೋಗ ಪಂಡಿತರಿಗೂ ಕೊಡ್ತೀನಿ, ವೈದ್ಯಗಾರರಿಗೂ ಕೊಡ್ತೀನಿ, ಅವರ ಆಹಾರ ಅಡಿಯಲ್ಲಿ ಚೊಳ ಚೊಣ್ಣೆ ಸುರಿಸ್ತೀನಿ, ಸಿದ್ದಯ್ಯ ಸ್ವಾಮಿ ಬನ್ನಿ. ಆಗ ಆರುಗಚ್ಚೆ ಅಡಿಯಲ್ಲಿ ಸೊಳ ಸೊಳ್ಳೆ ಸುರಬದಾಗಿ ಪಂಡಿತರು ನೋಡ್ಬಿಟ್ಟು, ಏನ್ರಿ ಪಂಡಿತರೇ, ಅಲುಗರು ಗಂಟಿರೋ ರೋಗ ಮೂಡ್ಲು ಗಾಳಿ ಬೀಸಿ ಬಸವನ ಬೆಟ್ಟ ಕಡಿದು ನಮಗೆ ಅಂಟ್ಕೊಬಿಡ್ತು, ಅಂಟು ರೋಗ ಕಾಣ್ರಿ, ಕಾಯಿಲೆದ ಹೆಸರೇ ಗೊತ್ತಿಲ್ಲ, ಈ ರೋಗದ ವಿಚಾರ ಕಾಣಲಿಲ್ಲ ಅಂಥೇಳಿ ಆಗ ಅವರು ಬಂದು ಮಾಡೋದು ತಪ್ಪಾಯಿತು ಅಂಥೇಳಿ ನಮ್ಮ ಮನೆ ಕಂಡಾಯ, ನಮ್ಮ ಮನೆ ಬಸಪ್ಪ, ನಮ್ಮ ಮನೆ ಕಾವಿದಾರ ಇಷ್ಟು ಹೋಗಿ ಮಾರಿ ಮಸಣಿ ನುಗ್ಗಿರೋ ಊರಲ್ಲಿ ಮೆರವಣಿಗೆ ಹೋದರೆ ಆ ಊರಿಗೂ ನುಗ್ಗಿರ್ತಕ್ಕಂಥ ಮಾರಿ ಮಸಣೆಯನ್ನ ಓಟಕ್ಕೆ ಬಿಡಬೇಕು.
ಹಾಂ ಹಾಂ ಹಾಂ.
ಈಗ ಯಾವ್ದಾರ ಊರಿಗೆ ಮಾರಿ ಮಸಣೆ ವಾಂತಿ ಭೇದಿ ಅಂಟ್ತದಲ್ಲ, ನೀನು ಯಾವ ಕಾರಣಕ್ಕೂ ಹಾಸ್ಪಿಟ್ಲಿಗೆ ಹೋದ್ರೆ ನೀನು ಸತ್ರು ಸಹಿತ ವಾಸ ಆಗೋದಿಲ್ಲ. ಆಗೋ ಕಂಡಾಯ ಎತ್ಕೊಂಡು ಹೋಗ್ಲಿಲ್ಲ ಅಂದರೆ. ಇಲ್ಲಿ ದೇವಸ್ಥಾನದ ಕಂಡಾಯ ಹೋಗಿ ಆ ಊರಲ್ಲಿ ಮೆರವಣಿಗೆ ಆಗಲೇಬೇಕು.
ಇಲ್ಲ ಅಂದ್ರೆ ರೋಗ ಹೋಗಲ್ಲ.
ನೀನು ಮೈಸೂರಲ್ಲ, ನೀನು ಹೊರಗಲ್ ದೇಶ ಕರ್ಕೊಂಡು ಹೋಗ್ಬಿಟ್ರೆ ಆ ಕಾಯಿಲೆ ಹೋಗಲ್ಲ.
ಕಂಡಾಯ ಹೋದ್ರೆ ಮಾತ್ರ ಸರಿ ಹೋಗೋದು.
ಕಂಡಾಯ ಬಂದ ಊರಿಗೆ ಖಂಡಿತವಾಗಿ ಬರ್ತೀನಿ ಅಂತ ದರ್ಗದೊಡ್ಡವರು. ಇಲ್ಲ ಅಂದ್ರೆ ನೀನು ಪಾರಿಂಗಾರ ಕರ್ಕೋಗು ನೋಡಿ, ಇಷ್ಟು ಇದು ಎತ್ತದ ಚೀಲ, ಆ ಚೀಲದಲ್ಲಿ ದುಡ್ಡ ಗೋಣಿ ಚೀಲದಲ್ಲಿ ಕಟ್ಟಿ ನೀನು ಟೆಂಪ್ಕಾಕ್ ಹೋದ್ರು ಉಳಿಯಲ್ಲ.
ಹಾಂ.
ಆಗೋ ಕಂಡಾಯ ಬಂದ ಆ ಊರಿಗೆ ನುಗ್ಲೇಬೇಕು ವಾಂತಿ ಭೇದಿ ಹಾಕೋದ್ರೆ.
ಹೌದಾ?
ಏನ ತಿಳ್ಕೊಂಡಿದ್ದೇವ ಈ ದೇವ್ರನ್ನ?
ವಾ.
ಸುಮ್ಮನೆ ಕಂಡಾಯ ಕುಣಿತಾ ಇದ್ದಾವಲ್ಲ ಕುರುಬನ ಕಟ್ಟೆಲಿ.
ಅಪ್ಪ ಕೇಳಿದ್ರಮ್ಮ ಎಲ್ಲ ಜುಮ್ ಅಂತದಾನ.
ಸರಿಯಾ? ಸುಮ್ಮನೆ ಕಂಡಾಯ ಕುಣಿತಾ ಇಲ್ಲ ಅಲ್ಲಿ. ನೀನು ಗೋಣಿ ಚೀಲದಲ್ಲಿ ಮೂಟೆ ಕಟ್ಕೊಂಡೋದ್ರು ವಾಂತಿ ಭೇದಿ ಶುರುವಾಗ್ಬಿಡ್ತಂದ್ರೆ ಅಲ್ಲಿ ಏನಾದ್ರು ಊರೊಳಗೆ ಆಗೋಯ್ತಂದ್ರೆ ಇಲ್ಲಿಗೆ ತರಬೇಕು ಅವ್ರನ್ನ.
ಹಾ.
ಎಲ್ಲಿಗೆ? ಇಲ್ಲಿ ತಂದೆ ಗದ್ಗೆ ಬಳಿಲಿ ಇಟ್ಬಿಡ್ಬೇಕು. ಇಟ್ಬಿಟ್ಟು ಕಪ್ಪು ಧೂಳ್ತಾ ಇಟ್ಟು ಇಲ್ಲೇ ಸರ್ ಮಾಡ್ಬೇಕು ಅವ್ರನ್ನ. ಯಾವ ಹಾಸ್ಪಿಟ್ಲು? ಹಾಸ್ಪಿಟ್ಲ್ ಗಂಟ ಹೋಗ್ಬಿಟ್ಟ ನಾವು ಭಗವಂತ. ಇಲ್ಲಾಂದ್ರೆ ಗೌರ್ಮೆಂಟ್ಗೆ ಯಾಕೆ ಸೇರಿಸ್ನಿಲ್ಲ ಅಂದ್ರೆ ಯಾವಾಗ ಸೇರ್ಸ್ಕೊಬಿಡೋರು. ಒಂದ್ಸರಿ ಇದು ಮಂಡ್ಯದ DC.
ಈ ಚಿಕ್ಕಲ್ಲೂರೆಲ್ಲ ಮರಿ ಹೊಡಿಬಾರ್ದು.
ಚಿಕ್ಕಲ್ಲಿ ಹೊಡಿಬಾರ್ದು ಅಂದಕ್ಕೆ DCಗೆ ಅಂಟ್ಕತ್ತು ಬೇದಿ.
ಹೌದಾ?
ಆಗ ಮಾಡೋದು ತಪ್ಪಾಯ್ತು ಅಂತ ಅಂದ್ಬಿಟ್ಟು ಆಮೇಲೆ ಅಲ್ವಾ ಸರ್ವ ತಪ್ಪು ಅಂದ್ಬಿಟ್ಟು ಆ DC ಆಮೇಲೆ ಮರಿನಾರ ಕೊಯ್ಲಿ, ನೀವು ಕೋಳಿನಾರ ಕೊಯ್ಲಿ ಅಂತ ಪರ್ಮಿಷನ್ ಕೊಟ್ಬಿಟ್ಟು, ನಿಮ್ಮ ಸಾವಕಾಶ ನಾವು ಬೇಡ ಅಂತ ಒಂದು ಪೂಜೆಗೆ ಎರಡು ಪೂಜೆ ಕೊಟ್ಟು ತಪ್ಪಾಯ್ತು ಅಂತೇಳಿ ಆಸಾಸೆ ಅಡ್ಡ ಬಿದ್ಬಿಟ್ಟು ಹೋಗಿ ನೀವು ಮರಿನಾರ ಕೊಯ್ಕಳಿ ಕೋಳಿನಾರ ಕೊಯ್ಕಳಿ ಅಂದ್ಬಿಟ್ಟು ಅಂತು DCನೂ ಬಿಡ್ಲಿಲ್ಲ, ಎಸಿನೂ ಬಿಡೋದಿಲ್ಲ.
ಸ್ವಾಮಿ.
ಸುಮ್ಮನೆ ತರಗೆ ದೊಡ್ಡವರು ಅಂದ್ರೆ ಸುಮ್ಮನೆಯಾ?
ಇನ್ನೇನು ಶಕ್ತಿ ಸ್ವಾಮಿದು.
ಸಿದ್ದಪ್ಪಾಜಿ, ಸಿದ್ದಪ್ಪಾಜಿ ಉರ್ಸಿಂಗಿ ಕೊರಡ, ಉರ್ಸಿಂಗಿ ಕೊರಡ ಅವ್ರ ಕೈಲಾದ ನೀವು ನೋಡಲಿಲ್ಲ. ಆ ಆ
ಬಂದಿದ್ದು ಅಂತಾರೆ ಇವರು.
ಯಾವ್ದಂದ್ರಿ?
ಅಜ್ಜಯ್ಯ.
ಅಜ್ಜಯ್ಯ ಹಂಗಂದ್ರೆ ಏನಣ್ಣ?
ಅಲ್ಲಿ ಇವರೇ ಅವರು ಅಂತಾರೆ.
ಈ ದರ್ಗ ದೊಡ್ಡವ್ರಿಂದಯಾ?
ಏ ಇಲ್ಲ ಇಲ್ಲ, ಅವ್ರು ಬೇರೆ.
ಹ್ಮ್.
ಇಲ್ಲ ಇಲ್ಲ, ದರ್ಗ ದೊಡ್ಡವ್ರಿಂದ ಇರ್ರಿಂದ ಅವ್ರ್ಗ ಅಂತ.
ಅಲ್ಲಲ್ಲ, ಆ ಕಡೆಯಿಂದ ಬಂದವರು ಇಲ್ಲಿಗೆ ನಮ್ಗೆ ಅಂತ ಇವರು.
ಇಲ್ಲ ಇಲ್ಲ.
ಅಜ್ಜಯ್ಯ
ಇಲ್ಲ.
ಅಜ್ಜಯ್ಯ ಬಂದಿಲ್ಲ.
ಉತ್ತರ ದೇಶದಿಂದ ಬಂದಿರೋದು ಇವರು.
ಉತ್ತರ ದಿವಸ ಅದೇನೆ ಅವರು ಯಾರು, ಯಾವ ಊರು ಅದು?
ಅದಕ್ಕೆ ಗಾದಿ ಇವತ್ತು ಕುರುಬನಕಟ್ಟೆ ಕಂಡಾಯ ಅದಲ್ಲ, ಆ ಕಂಡಾಯಕ್ಕೆ ನಮಸ್ಕಾರ ಮಾಡ್ಬೇಕಾರೆ ಉತ್ತರ ದೇಶದ ಕಂಡಾಯಕ್ಕೆ ಓಂ ನಮ ಶಿವಾಯ, ದರದೊಡ ಸರಿಕಂಟೆ ಪಾದವಾಗಲಿ ನಿಮ್ಮ ಪಾದ ಅರ್ಪಿತವಾಗಲಿ ಅಂದ್ಬಿಟ್ಟೆ ಇವತ್ತು ಕಂಡಾಯ ಎತ್ತದು.
ಅಜ್ಜಯ್ಯಂದು. ಹಾಂ ಹಾಂ.
ಏನಣ್ಣ ಏನಣ್ಣ?
ಉತ್ತರ ದೇಶದ ಕಂಡಾಯಕ್ಕೆ ಓಂ ನಮ ಶಿವಾಯ, ಸಕಸೆಂಟಿ ದರವಾಗಲಿ ದೊರಕ ದೊಡ್ಡರಿ ನಿಮ್ಮ ಪಾದ ಕರವಾಗಲಿ ಅಂದ್ಬಿಟ್ಟೆ ಕುರುಬನಕಟ್ಟೆ ಕಂಡಾಯನ ಎತ್ತೋದು ಮೇಲಕ್ಕೆ.
ಹಾಂ.
ಹ್ಮ್.
ಹಾಂ.
ಆಗ ಸೌಂಡ್ ಇಲ್ಲ.
ಹೌದಾ?
ಸುಮ್ಮನೆ ಹೋಗಿ ತಡೆ ಈಗ ಬೇರೆ ಊರಿಗೆ ಹೋಗ್ಬೇಕು ಅಂದ್ಬಿಟ್ಟು ಹಿಂಗೋಗಿ ಬಾಚಿ ಎತ್ಕೊಬರೋಂಗಿದ್ದೆ.
ಹಾಂ.
ಉತ್ತರ ದೇಶದ ಕಂಡಾಯಕ್ಕೆ ಓಂ ನಮ ಶಿವಾಯ, ದರ ದೊಡ್ಡರಿ ನಿಮ್ಮ ಪಾದ ಕರ್ಪಿತವಾಗಲಿ ಅಂದ್ಬಿಟ್ಟು ಶರಣ ಮಾಡ್ಬಿಟ್ಟು ಕಂಡಕ್ಕೆ ಕೈ ಹಾಕ್ಬೇಕು.
ಅಯ್ಯಪ್ಪ, ನೀವು ಹೇಳೋದು ಕೇಳ್ತೀರ ಇದ್ರು.
ಇಲ್ಲಾಂದ್ರೆ ನೀನು ಐದಾಳು ಸೇರ್ಕೊಂಡು ಯಾವ್ದ್ರೂ ಬರಲ್ಲ ಕಂಡಾಯ, ಬರೋದಿಲ್ಲ.
ಹಾಂ. ಹೌದಾ?
ಮತ್ತು ಇರೋದೇ ಚಿಕ್ಕದಾಗೆ ಇಷ್ಟು ಬರ್ತದೆ, ಐದಾಳು ಸೇರ್ಕೊಂಡು ಎಳೆದ್ರೂ ಬರಲ್ಲ. ಅಲ್ಲಿ ಓಂ ನಮ ಶಿವಾಯ ಅಂತೇಳಿ ಸ್ಥಾಪನೆ ಅಡ್ಡ ನಮಸ್ಕಾರ ಮಾಡಲೇಬೇಕು.
ಕಂಡಾಯಕ್ಕೆ.
ಉತ್ತರ ದೇಶದ ಕಂಡಾಯ, ಉತ್ತರ ದೇಶದ ಕಂಡಾಯಕ್ಕೆ ಓಂ ನಮ ಶಿವಾಯ, ದರ ದೊಡ್ಡರೆ ನಿಮ್ಮ ಪಾರ್ಕ್ ಅರಿವಿತ್ತು ಆಗಲಿ ಅಂದ್ಬಿಟ್ಟು ಮಂಟೆ ಸ್ವಾಮಿ ನೆಂದೆ ಕಂಡಾಯ ಕೈ ಹಾಕ್ಬೇಕು.
ಹ್ಞೂ. ಅಮ್ಮ.
ಯಾಕಂದರೆ ಚಿಕ್ಕರಾಯನಪಟ್ಟಣದ ರಾಜನ ಮಕ್ಕಳನ್ನ ತಂದು ಕಪಡಿ ಮಾಡಿದ್ರು. ಅಲ್ಲಿ ಕುರುಬನಕಟ್ಟೆ ಕಂಡಾಯಲ್ಲಿ ಒನ್ನಯನ ಕಂಡಾಯ, ಚೆನ್ನಯ್ಯನ ಕಂಡಾಯ.
ಅವರು ರಾಜರ ಮಕ್ಕಳಾ?
ಒನ್ನಯನ ಕಂಡಾಯ ಅಂದರೆ ಒಲೆಯರು ಒನ್ನಯ್ಯ, ಮಾದಗರು ಚೆನ್ನಯ್ಯ.
ಚೆನ್ನಯ್ಯ.
ಅವರೇ ಕಂಡಾಯ ಅದು, ಇನ್ನೇ ಅರ್ಧ ಕಂಡಾಯ ಅದು.
ಹ್ಞೂ.
ಅವರಿಬ್ಬರನ್ನ ಅವಳಿ ಜವಳಿ ಮಕ್ಕಳನ್ನ ಪಡ್ಕೊಬಂದು ಅಲ್ಲಿ ಕಂಡಾಯ ಉತ್ಪತ್ತಿ ಆಗಿರೋದು ಒನ್ನಯ್ಯ ಚೆನ್ನಯ್ಯ.
ಹ್ಞೂ.
ಹಿಂದ್ಗಡೆ ಒಂದು ಅದ ಅಲ್ಲಿ ಕುರುಬನಕಟ್ಟೆ ಮಠದಿಂದ ಹಿಂಗೆ ಕೆಳಗೆ ಹೋಗ್ಬೇಕು ಅಲ್ಲಿ ಹೊಲದಲ್ಲಿ ಅಲ್ಲೊಂದು ಚಿಕ್ಕ ದೇವಸ್ಥಾನ ಅದೇ ಒಂದು ಟ್ಯಾಂಕಿ ಹತ್ರ.
ಹ್ಞೂ. ಹ್ಞೂ. ಹ್ಞೂ.
ಇವತ್ತು ಹೂವಂಬಳೆ ಮಾಡ್ಬೇಕಾರೆ ಅಲ್ಲೇ.
ಏನ ಕಟ್ಟಲಿ.
ಆ ಕಟ್ಟೆಲಿ.
ಕಟ್ಟಲಿ ತವ್ರಗಟ್ಟ ಅಂತ.
ತಾವರ್ಕಟ್ಟೆ ಕಂಡಾಯ ಹೂವಂಬಳೆ ಮಾಡ್ಬೇಕಾರೆ.
ಆಗ ನಡ್ಕ ಬಂದ್ರೆ ಆನೆರ್ಕೆ ಬರ್ತಿದ್ದು ಕೊಳ್ಳೇಗಾಲದಿಂದ. ಇವು
ತಾವರ್ ತಾವರ್ಗಟ್ಟೆ.
ಅಲ್ಲೇ ಹೂವಂಬಳೆ ಮಾಡಿ ಕನ್ನಡಿ ಮಾಡಬೇಕು. ಹೂವಂಬಳೆ ಮಾಡಿದಾಗ ಅಲ್ಲೇನಾರ ಹೂವಂಬಳೆ ಮಾಡಿದ್ರೆ ಮುಂದ್ಗಡೆ ಕನ್ನಡಿ ಮಡಗಬೇಕು.
ಹ್ಞೂ.
ಸ್ವಾಮಿ
ನೋಡ್ಕೊ ಅಲ್ಲಿ ಗೌಳಿ ಹೇಳ್ತದೆ, ಏಕದಮ ದಿಷ್ಟಿ ನೋಡೋಕ್ಕಾಗಲ್ಲ. ಯಾರು ತಾಯಿ ದಿಷ್ಟಿ ಆ ಕಂಡಾಯಕ್ಕೆ ಹೂವಂಬಳೆ ಮಾಡ್ಬಿಟ್ಟು ಧರಿಸ್ತಾ ನೋಡು, ಏಕದಮ ಏನಾರ ಕಂಡಾಯ ನೋಡೋಕ್ಕಾಗಲ್ಲಣ್ಣ.
ಸ್ವಾಮಿ. ನಮ್ಮಪ್ಪ. ಏನಣ್ಣ?
ಈಗ ಹೂವಂಬಳೆನ ಧರಿಸ್ತಾರೆ,
ಕಂಡಾಯಕ್ಕೆ.
ಕಂಡಾಯಕ್ಕೆ ಧರಿಸ್ತಾರೆ ಹೂವು ಅದು ಇದು ಎಲ್ಲ ಧರಿಸ್ಬಿಟ್ಟು ಏಕದಮ್ ಕಂಡಾಯ ನೋಡೋಕ್ಕಾಗಲ್ಲ.
ಹಾಂ. ಏನಾಗುತ್ತೆ?
ಕಂಡಾಯ ನೋಡಿದ್ರೆ ಉಳ್ಕಂದಯ್ಯ
ರಾವ್ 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 ಅಂತ.
ಹಾಂ, ಹೌದಾ?
ಕಂಡಾಯ ನೋಡಿದ್ರೆ ಉಳ್ಕಂದಯ್ಯ. ಏಕದಮ್ ಹೂವು ದರ್ಸಾದ್ಮೇಲೆ ಇಲ್ಲಿ ಮುಂದ್ಗಡೆ ಕನ್ನಡಿ ಮಡಗ್ತಾರೆ.
ಓ, ದೃಷ್ಟಿ ಅಲ್ಲೋಗ್ಲಿ ಸ್ವಾಮಿ.
ಕನ್ನಡಿ.
ಹಾಂ ಹಾಂ.
ಇಲ್ಲಿ ಕನ್ನಡಿ, ಆ ಕಂಡಾಯಕ್ಕೊಂದು ಈ ಕಂಡಾಯಕ್ಕೊಂದು ಇಲ್ಲಿ ಕನ್ನಡಿ ನಿಲ್ಲಿಸ್ತಾರೆ. ಫಸ್ಟು ಆ ಕನ್ನಡಿ ನಿಲ್ಲಿಸ ಆದ್ಮೇಲೆ ಕಂಡಾಯ ಎತ್ತೋದು.
ಹೌದಾ?
ಆ ಕಂಡಾಯ ಅಲ್ಲಿ ಕನ್ನಡಿ ಒಳಗೆ ಆ ಕಂಡಾಯನ ಆ ಕಂಡಾಯ ಏನು ಮಾಡ್ತದೆ ಅಂದರೆ ಅಲ್ಲಿ ಕನ್ನಡಿ ಒಳಗೆ ಅವವೇ ನೋಡ್ಕೊತವೆ.
ಏನು ಗಮನಿಸೇ ಇಲ್ಲ ನಾವು ಇವೆಲ್ಲ.
ಹಾಂ.
ಕಂಡಾಯ
ಅಂದರೆ ಅದು ಆ ಪವರ್ ಕನ್ನಡಿಗೆ ಹೋಗುತ್ತೆ.
ಅಲ್ಲಿ
ಪೋರ್ ಆಮೇಲೆ ಕಂಡಾಯ ಎತ್ತೋದು. ಇಲ್ಲಾಂದ್ರೆ ದರ್ಸಾದ್ಮೇಲೆ ಏಕದಮ್ ಎತ್ತಕ್ಕೋದ್ರೆ
ದೇವರು ಅಲ್ಲಿ
ಹಾಂ.
ಏ ಮನ್ಸು ಉಳ್ದಾನ.
ವಾ, ಇನ್ನೆಷ್ಟು ಶಕ್ತಿ ಐತಣ್ಣ.
ಮತ್ತೆ ಸುಮ್ಮನೆ ಎಲ್ಲ ಕಡವ ಕತೆ.
ನೋಡಕ್ಕೆ ಒಂದು ತ್ರಿಶೂಲ ಥರ.
ಕತೆ ನೋಡಿದ್ರೆ ಹಂಗಲ್ಲ, ಅದು ಏನು ನಡೀತು.
ಹಾಂ.
ಈಗ ನೀನು ದೇವಸ್ಥಾನಕ್ಕೆ ಬಂದ್ಬಿಟ್ಟಿದ್ಯಾ ಅಂತ ಯಾವರವ, ನಾನು ಬೆಂಗಳೂರು ಕಣ ದೇವಸ್ಥಾನಕ್ಕೆ ಬಂದ್ಬಿಟ್ಟೇನು ದೊಡ್ಡದಲ್ಲ.
ಹ್ಞೂ
ಮನೆ ಒಳಗೇನು ಕಷ್ಟ, ಮಕ್ಕಳು ಮರಿಗೇನು ಕಷ್ಟ, ತಂದೆ ತಾಯಿ ಯಾರು,
ಹ್ಞೂ
ಏನು ಕಷ್ಟ.
ನೀನು ಏನು ಹಿಂದೆ ಕಷ್ಟಪಟ್ಟಿದ್ದೆ, ಯಾತಕ್ಕೆ ಬಂದಿದ್ದೆ ಅನ್ನೋದನ್ನ ಅದನ್ನು ತಿಳಿಬೇಕು.
ಹ್ಞೂ ಹ್ಞೂ
ಏ ಅಮ್ಮ ಬಂದ್ಬಿಟ್ಟು ಬೊಪ್ಪಣಪುರಕ್ಕೆ ಪೂಜೆ ಮಾಡಿಸ್ಕೋಕೆ ಬಂದವ್ರೆ ಅಂತ ತಿಳ್ಕೊಳ್ಳೋದಲ್ಲ ಒಂದೇ ಸರಿ.
ಹ್ಞೂ.
ಅರ್ಥ ಆಯ್ತಾ?
ನಮ್ ಕಷ್ಟ ಸುಖನೆಲ್ಲ ಹೇಳಕ
ನಮ್ಮ ಹಿನ್ನೆಲೆ ಏನು ಅದು ತಿಳ್ಕೋಬೇಕು ಮೊದಲು.
ಹಾಂ, ಮತ್ತೆ
ಸ್ವಾಮಿ ಜೊತೆಲಿ ನಮ್ ಕಷ್ಟ ಹೇಳ್ಕ.
ಅದಕ್ಕೆ ಎರಡು ಕನ್ನಡಿ ಕೊಡ್ತಾರೆ. ಮುಂದ್ಗಡೆ ಇಷ್ಟುದ್ದ ಕನ್ನಡಿನ ನಿಲ್ಲಿಸ್ತಾರೆ, ಕಂಡಾಯದ ಎದುರುಗಡೆ ನಿಲ್ಲಿಸ್ತಾರೆ. ಅದಮ್ಮ ಅಲ್ಲಿ ಗೋಗಲ್ತವ, ಅಲ್ಲಿ ಲಿಂಗ ಕರ್ತವು ನೋಡಿದಿರಾ?
ಸ್ವಾಮಿ. ಹ್ಞೂ
ಲಿಂಗ ಕರ್ತವ ಅಲ್ಲಿ ಕೆಳಗಡೆ ಎರಡು ಕನ್ನಡಿ ಕೊಡ್ತಾರೆ.
ಹಾಂ. ಹ್ಞೂ.
ಅಲ್ಲಿಂದ ಆಮೇಲೆ ಕನ್ನಡ ಎತ್ಕೊಂಡು ನಾಗರಿಕಾಯಿ ಹಾಕೊಂಡು ತಾಳ ತಂಬೂರಿ ವೀಣೆ ಮದ್ದಳೆ ಕುಡುಕು ತಮಟೆ ಒಡಕು ತಮಟೆ ವೀರಮದ್ರ ಕುಣಿತ ಟಾಮ್ನುಮ್ ನಾಗ ಅಗರಬತ್ತಿ ಉದುರ್ಮಾಣ ಒಳೆ ಕರೆಗೆ ಹೋಗಿ ಹಸಿಮಣನ ಕರ್ಗತ್ತರವಾಗ ಅಜ್ಜಜ್ಜಗೂ ಕಾಳೆ ಹೊಡೆದು ಸೋಡೇರ್ ಸೋಬನೆಲ್ಲ ಹಿಂದೆ ಹೇಳ್ತಾರೆ, ಗಣತಿ ಮುಂಡೆಲ್ಲ ಮೇಳ ಹೇಳ್ತಾರೆ ಅಂತೇಳಿ ಬಾರ್ಸ್ಕ ಬರೋದು.
ಹ್ಞೂ ಹ್ಞೂ
ಕಥ ಚೆನ್ನಾಗದ ಬಿಡಿ.
ಸರಿಯಾ?
ಹ್ಞೂ
ಕಥ ಕೇಳ್ತಾ ಇರ, ಕೇಳಬೇಕು ಅನ್ಸುತ್ತೆ.
ಈ ಕತೆ ಏನಾರು ಶುರು ಮಾಡಿಬಿಟ್ರೆ ನನ್ನ ನೈಟಲ್ಲ ನನಗೆ ಯಾವ ಕಾರಣಕ್ಕೂ ಇದು ಬರಲ್ಲ.
ಹ್ಞೂ. ಹೇಳಿ.
ಇವತ್ತೆಲ್ಲ ನನಗೆ ಯಾವತ್ತೂ ಅಷ್ಟೆ.
ಹ್ಞೂ. ಸ್ವಾಮಿ ಈಗ ನಮಗೆಲ್ಲ ಬರುತ್ತಾ?
ಅದಕ್ಕೆ
ನಮಗೆಲ್ಲ ಯಾನ್ ಬಂದು.
ಸ್ವಾಮಿ ನುಡಿಸ್ತಾರೆ, ನೀವು ಹೇಳ್ತೀರಾ,
ಕುರುಬನಕಟ್ಟೆ ಕಂಡಯ್ಯ
ಹೌದು, ಸರಸ್ವತಿ
ಅಷ್ಟು ಸುಲಭ ಅಲ್ಲ.
ಅಪ್ಪ ಕುರ್ಬೇಗೌಡ,
ಹೊಲ್ಕಂದ್ರ ನಾಲ್ಕು.
ಸ್ವಾಮಿ ಸ್ವಾಮಿ ನುಡ್ಸೋದು.
ಕುರ್ಬೇಗೌಡ, ನಾನು ನಿನಗೆ ಇದಕ್ಕೆ ಹೆಚ್ಚಿನ ಭಾಗ್ಯ ಕೊಡ್ತೀನಿ ಕಣೋ, ಆದಿ ನಾಯಕನಡಿಲಿ ನನಗೆ ಇದನ್ನು ಬಿಟ್ಟು ಕೊಟ್ಬಿಟ್ಟು ನೀನು ಅಲ್ಲಿಗೆ ಹೋಗಪ್ಪ ಅಂತ ಹೇಳಿ ಆದಿ ನಾಯಕನಳ್ಳಿ ಕಳಿಸ್ತಾರಂತೆ.
ಹ್ಞೂ ಹ್ಞೂ
ಯಾರು? ದರಗೆ ದೊಡ್ಡವರು.
ದರ ದೊಡ್ಡಪ್ಪ
ಇದು ರಾಜ ಬೊಪ್ಪೇಗೌಡನಪುರ, ಬಿಜಿಪುರ ಅಲ್ಲ.
ಹಾಂ.
ಬಿಜಿಪುರ ಅದು ಸೈಟು ಮುಂದಕ್ಕೆ ಹೋಗೋವಾಗ ಬಿಜಿಪುರ.
ಹ್ಞೂ
ಇದು ರಾಜ ಬೊಪ್ಪೇಗೌಡನಪುರ. ರಾಜು, ರಾಜ ಬೊಪ್ಪೇಗೌಡನಪುರ.
ಹ್ಞೂ. ರಾಜ.
ಹಿಂದೆ ಒಂದು ಕಾಲದಲ್ಲಿ ಕುರುಬೇಗೌಡ ರಾಜ್ಬಾರಿ ಆಳ್ತಾ ಇದ್ದಂಥ ಜಾಗ ಇದು.
ಹ್ಞೂ ಹ್ಞೂ.
ಈ ಇದದಲ್ಲ, ಕುರಿ ಕೂಡ್ಕೊಂಡು 101 100 200 300 ಕುರಿ ಕೂಡ್ಕೊಂಡು ರಾಜ್ಬಾರಿ ಮಾಡ್ತಿದ್ದಂಥ ಕಾಲ
ರಾಜ ಬೊಪ್ಪೇಗೌಡನಪುರ.
ರಾಜ ಬೊಪ್ಪೇಗೌಡನಪುರ.
ಈ ಪುಣ್ಯಾತ್ಮ ನೋಡಪ್ಪ.
ಮಾಡಲಿ ಬಿಡಿ,
ಏನವ
ಅಲ್ಲ, ಇಷ್ಟು ಮಾತಾಡ್ತಾ ಇರು, ಅಯ್ಯೋ ಹೆಂಗೆ ಬತ್ತ ನಿದ್ದೆ ಅಂತ.
ಜೋರ ಆಗ್ತಾರಲ್ಲ ಅಂತ.
ರಾಜ ಬೊಪ್ಪೇಗೌಡನಪುರ.
ರಂಗಿಯ ಮನಲಿವಿ.
ಇನ್ನು 11 ಗಂಟೆ ಇಲ್ಲ ಇಲ್ಲ.
ಗೆಳೆಯರ.
11 ಗಂಟೆ.
ಮಾಟ್ಲ ಕೂಟ್ಲ ಮದ್ದು ಗಾಳಿ ಪೀಡೆ ಪಿಚಾಚಿ ದೆವ್ವ ಭೂತ, ನೀನು ಮಾಟ್ಲ ಕೂಟ್ಲ ಯಾವುದು ನಡೆಯಲ್ಲ.
ನಮ್ಮನೆ ಸ್ವಲ್ಪ ಆಯ್ತಾಯ್ತಲ್ಲಣ್ಣ, ಮಕ್ಳಿಗೆ ಭಾರಿ ಹೊಡ್ತಾ ಕೊಡ್ತಾ ಕೊಡುತ್ತಾರೆ.
ಅದೇ ಇಲ್ಲಿಗೆ ಬಂದು ಹೋಗವ ನೀನು.
ಹಾಂ.
ಕಪ್ಪು ಭೂತ ತೆಗೆತ ತಕೊಂಬೇಕು.
ಮಾಯದ ಕಪ್ಪ ಮಲಯಾಳದ ದೋಳ್ತ, ಮಲಯಾಳದ ರಾಜ್ಯ.
ಹ್ಞೂ.
ಆ ದೋಳ್ತನ ಇಲ್ಲಿ ಭಗವಂತನಿಗಿರೋದು. ನೀನು ಮನೇಲಿ ಇರ್ತಕ್ಕಂಥ ಗಾಳಿ ಪೀಡಿ ಪಿಚಾಚಿ ದಾಸಪ್ಪ ನುಗ್ಗದ ಮನೆ ನಾಸ.
ಹ್ಞೂ. ಹ್ಞೂ.
ನಾಸ ಅಂದ್ರೆ ಏನೇನು ಒಕ್ಕತನೇ ನಾಸ ಅಲ್ಲ, ಮನೆ ಒಳಗಿರ್ತಕ್ಕಂಥ ಗಾಳಿ ಪೀಡೆ ಪಿಚಾಚಿ ದೆವ್ವ ಭೂತ
ಹ್ಞೂ.
ನಾಸ.
ಹ್ಞೂ.
ಮಾಟ್ಲ ಕೂಟ್ಲ ನಾಸ.
ಹಾಂ.
ನೀನಿಲ್ಲಿ ಇದೇ ಫಸ್ಟಾ?
ಇಲ್ಲ, ಬರ್ತಾ ಇರ್ತೆ. ಈಗ ಒಂದು ಸ್ವಲ್ಪ ದಿವಸದಿಂದ ಬಂದಿರಲಿಲ್ಲ, ಒಂದು 5-6 ತಿಂಗಳಿಂದ.
ಹೋಗುದೇನೈತೆ.
ಏನಂದ್ರಪ್ಪ?
ಹೋಗಪ್ಪ.
ಏನಂತೆ?
ಓ ಅಲ್ಲಿ ಅಲ್ಲಿ ಯಾರು
ಹ್ಞೂ. ದೇವಸ್ಥಾನದೊಳಗ.
ಮನೆ ಕಳಿ ಅಂತವ್ರು ಮಾಡಿದವ್ರ ಮನೆ ನಾಸ.
ಹಾಂ.
ನಾಸ ಆಗೋಯ್ತಾರೆ. ಮಾಟ್ಲ ಮಾಡಿದವ್ರ ಮನೆ ಮಳ ಆಗೋಯ್ತದೆ. ನೀನು ಖಂಡಿತವಾಗಿ ಬುಡ್ದಂತಾನೆ ತಿರುಗು.
ಹ್ಞೂ.
ಮುಂದಕ್ಕೆ ಕಾಯಿ ತೆಂಗಿನಕಾಯಿ ಇಸ್ಕೊಂಡೋಗಿ ಮಂತ್ರಿಸಿ ಒಂದು ಎಡಗಡೆಗೆ ತೋಳ್ಗೊಂದು ಮುಡಿ ಬಳೆ ಹಾಕ್ಸ್ಕೊ.
ನಾಳೆ ಇಸ್ಕೊಯ್ತೀನಿ. ಹಾಂ.
ಒಂದು ಮುಡಿ ಬಳೆ ಹಾಕ್ಸ್ಕೊಂಡು ಕಾಯಿ ಮಂತ್ರಿಸ್ಕೋಗಿ ನೋಡಲ್ಲಿ, ಕಾಯಿ ಮಂತ್ರಿಸ್ಕೋಗಿ ಮನೆ ಬಾಗಿಲು ಫ್ರಂಟಲ್ಲೇ ಕಟ್ಬಿಡು.
ಹಾಂ. ಹ್ಞೂ.
ಮನೆ ಒಳಗೆ ಹೊಸ್ಲಿಂದ ಒಳಗೆ ಮುಂದ್ರ ಬಾಗಿಲೇ ಕಟ್ಬಿಡು.
ಹ್ಞೂ. ಸರಿ.
ಅವ್ರು ಮಾಟ್ಲ ಕೊಟ್ಲ ನಿನ್ನೇನು ಮಾಡೋಕ್ಕಾಗಲ್ಲ.
ಆಯ್ತಣ್ಣ.
ನೋಡ ಆಮೇಲೆ ನೀನು ಹೆಂಗೆ ವ್ಯವಹಾರ ಹೆಂಗೆ ನಡೀತದೆ ಅಂತ.
ಹ್ಞೂ.
ಸರಿಯಾ?
ಮಕ್ಳಿಗೆ ಲಾಕ್ ಮಾಡಿಬಿಟ್ಟವ್ರೆ ಮದುವೆ ಮದುವೆ.
ಏನೂ ಆಗಲ್ಲ ಎಲ್ಲ. ಇಲ್ಲಿ ನಾನು ಹೇಳ್ದಾಗೆ ವೆಂಕಟರಮಣ ಸ್ವಾಮಿ ಸಾಕ್ಷಿ.
ಯಾನ್ ಲಾಕ್ ಮಾಡಿ ಹೋಗು.
ಹ್ಞೂ.
ಇದು ಪಲ್ಲಿ ಯಾವುದಿದು?
ಗೊತ್ತಿಲ್ಲ.
ವೆಂಕಟರಮಣ ಸ್ವಾಮಿ.
ಹೌದಾ?
ಹ್ಞೂ. ಇದು ಯಾಕೆ ಬತ್ತಿ ಮಾತು ಅಂದರೆ, ಈ ಯಾವುದೋ ಒಂದು ಕೋರ್ಟಲ್ಲಿ ಒಂದು ವಾದ ಬಂದ್ಬಿಡ್ತು.
ಹ್ಞೂ.
ಅವನ ಕಡೆ ನೋಡಿದ್ರೆ ಸಾಕ್ಷಿಯವರು ಅವರು ಇವರು ಇದ್ರ,
ಹ್ಞೂ.
ಸಾಕ್ಷಿಯವರು ಇದ್ದರು ಒಬ್ಬನ ಕಡೆ, ಇನ್ನೊಬ್ಬನ ಕಡೆ ಏನಾಯಿತು, ಯಾರೂ ಸಾಕ್ಷಿ ಇಲ್ಲ, ಅವನಿಗೆ ದಿಕ್ಕು ದೆಸೆಯೇ ಇಲ್ಲ.
ಹ್ಞೂ.
ಅದಕ್ಕೆ ಒಂಟಿ.
ಒಂಟಿ.
ಅವನೇನು ಮಾಡ್ದ, ವೆಂಕಟರಮಣ ಸ್ವಾಮಿ ಸಾಕ್ಷಿ ಅಂದ.
ಹ್ಞೂ.
ನನಗೆ ವೆಂಕಟರಮಣ ಸ್ವಾಮಿ ಸಾಕ್ಷಿ ಅಂದ.
ಹಾಂ.
ಇವ್ರಿಗೆ ನಿಗ ಬಂದ್ಬಿಡ್ತಂತಲ್ಲ ಕೋರ್ಟಲ್ಲಿ, ಈ ವೆಂಕಟರಮಣ ಸ್ವಾಮಿ ಬಂದು ಸಾಕ್ಷಿ ಹೇಳೋದಿಟ್ವ?
ಹ್ಞೂ.
ಹಾಂ, ಬಂಗಾರದ ಗಿರಿವಾಸ ವೆಂಕಟರಮಣ ಸ್ವಾಮಿ ಇವನಿಗೆ ಕೋರ್ಟಿಗೆ ಬಂದು ಸಾಕ್ಷಿ ಹೇಳೋಣ ಅಂದ್ಬಿಟ್ಟು ನೆಗದ್ರಂತೆ.
ಹ್ಞೂ. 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 ಹ್ಞೂ.
ಇನ್ನು ನಾವನ್ನು ಕರ್ಕೊಂಡೋಗಿ ಕಟ್ಕಟ್ಟೆ ಮೇಲೆ ನಿಲ್ಲಿಸ್ತಾರಂತೆ, ಇವನ್ನು ಕರ್ಕೊಂಡೋಗಿ ನಿಲ್ಲಿಸ್ತಾರಂತೆ.
ಹ್ಞೂ.
ಎಲ್ಲಪ್ಪ ವೆಂಕಟರಮಣ ಸ್ವಾಮಿ ಇನ್ನೂ ಬರ್ನಿಲ್ಲ ಅನ್ನೋರಂತೆ.
ಹ್ಞೂ.
ಬರ್ತಾನೆ ಇರು ಸ್ವಾಮಿ, ಎಲ್ಲ ಇನ್ನೂ ಬರ್ನಿಲ್ಲ.
ಹ್ಞೂ.
ಆಗ ಈ ಜಡ್ಜು ಹಿಂದ್ಗಡೆ ಜಡ್ಜು ಕೂತಿದ್ನಲ್ಲ, ಹಿಂದ್ಗಡೆ ಲೊತ್ತ ಲೊತ್ತ ಲೊತ್ತನ್ ಬಡ್ಕತ್ತಂತೆ ಗೌಳಿ
ಹ್ಞೂ. ಹ್ಞೂ. ಹ್ಞೂ.
ಪಲ್ಲಿ.
ಪಲ್ಲಿ.
ಹ್ಞೂ.
ಆಗ ನೋಡಿ ಸ್ವಾಮಿ, ವೆಂಕಟರಮಣ ಸ್ವಾಮಿ ಸಾಕ್ಷಿ, ಜಡ್ಜು ನಿನಗೆ ಕೇಸೇ ಇಲ್ಲ ಕಣಯ್ಯ, ನಿನ್ನಂಥ ಪುಣ್ಯವಂತನೇ ಇಲ್ಲ ಅಂದ್ಬಿಟ್ಟು ಕಳಿಸ್ಬಿಟ್ನಂತೆ ಕೋರ್ಟಿಂದ.
ಹ್ಞೂ.
ಹ್ಞೂ.
ಅಲ್ಲಿ ಶಕುನಕ್ಕೆ.
ಇದು ಏನಂತ ತಿಳ್ಕೊಂಡಿದ್ದೇವ ನೀನು?
ಹಾಂ.
ಕಾಯಿ ಮಂತ್ರಿಸ್ಕೊಂಡು ಒಂದು ಮುಡಿ ಬಳೆ ಹಾಕ್ಸ್ಕೊಂಡು, ಕಾಯಿ ಮಂತ್ರಿಸ್ಕೊಂಡೋಗಿ ಹೊಸಲಿಂದ ಒಳಗೆ ಕಟ್ಬಿಟ್ಟು ಬಳೆ ಹಾಕ್ಸ್ಕೊಂಡೋಗು, ಕಪ್ಪು ದುಡ್ಡು ಇಸ್ಕೋಗು.
ಹ್ಞೂ ಹ್ಞೂ ಹ್ಞೂ.
ನಿನಗೆ ಅರ್ಧ ಅರ್ಧ ಭಾಗವೇ ನಿನಗೆ ಗಾಚಾರವೇ ಕತ್ತರಿಸಿ ಬಿದ್ದೋಯ್ತದೆ.
ಅಯ್ಯೋ, ನಿಮ್ಮ ಬಾಯಿ ಬಂದಂಗೆ ಆಗಲಿ ಕಣಪ್ಪ.
ಸರಿಯಾ? ಹಾಂ.
ಮಂಟೆ ಸಮಯ ನುಡಿಸ್ತಾವ್ರೇನೋ ನಿಮ್ಮ ಬಾಯಲ್ಲಿ.
ಹ್ಞೂ. ಅರ್ಧ ಗಾಚಾರವೇ. ಇನ್ನೊಂದು ದಿನ ಅಪ್ಪಿ ತಪ್ಪಿ 6 ತಿಂಗಳು 3 ತಿಂಗಳಿಗೆ ಏನಾರ ಅಲ್ಲ, ಬಟ್ ಬೆಟ್ಟಕ್ಕೆ ಬರ್ತಿದ್ದಾರೆ, ನಾನೇನಾರು ಸಿಕ್ಕಿದಾಗ
ಅಯ್ಯೋ, ಅಮಾವಾಸ್ಯೆಗೆ ಬರ್ತಿರ್ತೀನಿ ಬೆಟ್ಟಕ್ಕೆ. ಅಲ್ಲಿ.
ಯಾವ ಊರ?
ಹಾಂ.
ಮಾತಾಡಿಸಿ.
ಮಠ ಅಲ್ಲ, ಬೆಟ್ಟ, ಮಾದಪ್ಪನ ಬೆಟ್ಟದಲ್ಲೇ.
ನೀನು ಯಾವ ಊರವ ಅಂದೆ.
ನಾವು ಬೆಂಗಳೂರಲ್ಲಿದ್ದೀವಿ.
ಅಯ್ಯ.
ಹ್ಞೂ.
ಸ್ವಂತವರು?
ಅಪ್ಪ ಇವರು ಜಾಲಹಳ್ಳಿಯವರು, ಅಮ್ಮ ಬೆಳ್ಕೊಡೆಯವರು, ಇರೋದೆಲ್ಲ ಬೆಂಗಳೂರಲ್ಲಿ.
ಇಲ್ಲಿ ಬೆಳ್ಕೊಡೆ.
ಓ, ಇದೇ ಊರುಗಳ?
ಹ್ಞೂ, ಮನೆ ದೇವರು, ಅಪ್ಪನ ಮನೆ ದೇವರು, ಗಂಡನ ಮನೆ ದೇವರೆಲ್ಲ ಇದೆ.
ಈ ಹಾಂ ಹಾಂ.
ಜಾಲಹಳ್ಳಿ ಯಾವ?
ಜಾಲಹಳ್ಳಿನೂ ಬೆಳ್ಕೊಡಿಯಾ?
ಹ್ಞೂ. ಅಮ್ಮ ಬೆಳ್ಕೊಡೆಯವರು, ಅಂತರಾಯನಪುರ ದುಡ್ಡಿ.
ಈ ಬೆಳ್ಕೊಡೆ.
ಇಲ್ಲೇ ಮೇಲೆ.
ಹೋಗ್ತಾ ನೀನು.
ಹ್ಞೂ.
ಜಾಲಹಳ್ಳಿ ಯಾವ?
ಅಷ್ಟು ಮಾಡು.
ಜಾಲಹಳ್ಳಿ ಮುಡುಕ್ತಾರೆ, ಎಮ್ಗೆ ಜಾಲಹಳ್ಳಿ.
ಏನವ? ಅಷ್ಟು ಮಾಡು, ಈಸ್ಕೊಂಡು ಒಂದು ಬಳೆ ಹಾಕ್ಸ್ಕೊ, ಕಾಯಿ ಈಸ್ಕೊ, ಕಪ್ಪು ಧೂಳ್ತ ಎತ್ಕೊಂಡೋಗಿ ಅರ್ಧ ನಾಳೆನೇ ಅರ್ಧ ಗಾಚಾರ ಕತ್ತರಿಸೋಯ್ತದೆ.
ಹಾಂ ಹಾಂ. ಹ್ಞೂ ಹ್ಞೂ.
ಹಣಗೆ ಎಷ್ಟು ಹೊತ್ತಲು ಅದಕ್ಕೆ ನಿಮ್ಮ ಅಕ್ಕ ನೀವೆಲ್ಲ ಇರ್ಕೊಂಡು.
ದೇವ್ರು ಒಳ್ಳೇದು ಮಾಡ್ತಾನೆ, ದೇವ್ರು ಒಳ್ಳೇದು ಮಾಡ್ತಾನೆ, ಹೋಗ್ತಾಯಿ.
ಚೂರು ನೀರು ಕುಡಿಯೋಣ, ಕೆಮ್ತಾನೆ ಇದ್ದೀರಾ. ಹಾಂ
ಇನ್ನೊಂದು ದಿನ 2 ತಿಂಗಳಿಗೆ 3 ತಿಂಗಳಿಗೆ ಸಿಕ್ಕಿದ್ರೆ ಹಂಗೆ ಸುಮ್ಮನೆ ಕೆಂಪಾಚಾರಿ ಮಗ ಕಿರಿಕಿರಿ ನಗಿತಾ ಇದೆ ನೋಡು, ಆ ರೀತಿ ನೆಗನಾಡ್ಕೊ ಬರ್ಬೇಕು ನೀನು.
ಹಾಂ. ಹ್ಞೂ. ಅಯ್ಯೋ, ನಿಮ್ಮ ಪಾದಕ್ಕೆ ನಮಸ್ಕಾರ ಕಣಪ್ಪ.
ಹ್ಞೂ, ಸರಿಯಾ?
ಅವ್ರ ನಂಬರ್ ತಗೊಳ್ಳವ, ಮಾಡ್ತಾ ಇರೋದು ವಿಷಯ.
ಹ್ಞೂ.
ಏನಣ್ಣ?
ಅವ್ರ ನಂಬರ್ ತಗೊಂಡು 5-10 ವಿಷಯ ಕೊಡ್ತಾ ಇದ್ರು ಅವ್ರಿಗೆ, ಬೇಕಾದ್ರೆ ಕೊಡ್ತಾರೆ ನಿಮಗೆ.
ಹಾಂ. ಹೌದು, ಅದು ಸುಲಭ ಅಲ್ಲ ದೇವ್ರ ಸನ್ನಿಧಾನದಲ್ಲಿ.
ಇವತ್ತು ಉಳಿದವರೆಲ್ಲ ಅದಕ್ಕೆ ಸಾಕ್ಷಿಯಾಗಿ ಅವ್ರ ನಂಬರ್ ತಗೊಂಡು ಅವಾಗ ಅವಾಗ ಫೋನ್ ಮಾಡ್ತಾ ಇರ್ತಾರೆ.
ಹಾಂ ಹಾಂ ಅಣ್ಣ.
ಸಿದ್ದಪ್ಪಾಜಿ ಮಂಟೇಸ್ವಾಮಿ ಹೆಸರು
ಮಂಟೇಸ್ವಾಮಿ ಅವ್ರ ರೂಪದಲ್ಲಿ ನಮಗೆ ಹೇಳ್ತಾವ್ರೆ.
ಎಲ್ಲರೂ ಹಣಗೆ ಕುಂಕುಮ ಇದಕ್ಕಳಿ ಕಪ್ಪನ್ನ.
ಯಾವುದೋ ರೂಪದಲ್ಲಿ ಯಾರೋ ಬಂದು ಹೇಳ್ತಾ ಇದ್ರು.
ಹಾಂ.
ಹ್ಞೂ.
ನಮ್ಮ ಅಮ್ಮನ.
ಹಾಂ.
ಹ್ಞೂ
ಯಾವುದೋ ಕಾರ್ಯಕ್ಕಂತ ಕೊಟ್ಟಿದ್ದೀಯ,
ಹ್ಞೂ
ಕಾರ್ಯಕ್ಕಂತ ಮನೆಯಿಂದ ಕೊಟ್ಬಿಟ್ಟು ಕಣ್ಣಲ್ಲಿ ಕಣ್ಣೀರು ತೊಳೆದು ಬಿಟ್ಟಿದ್ದೀಯ.
ಹ್ಞೂ ಹ್ಞೂ
ಹೇಳು, ಕಣ್ಣಲ್ಲಿ ಕಣ್ಣೀರು ಬಿಟ್ಬಿಟ್ಟಿದ್ದೀಯ.
ಹ್ಞೂ ಹ್ಞೂ
ಹ್ಞೂ.
ನೀನು ಕಾರ್ಯಕ್ಕೆ ಯಾರಿಗೆ ಕೊಟ್ಬಿಟ್ಟು ಹತ್ತು ಬಿಟ್ಟಿದೆ ಅಂತ.
ಹ್ಞೂ. ನಿಜ ನಿಜ.
ಅವ್ರು ಕೊಟ್ಟಿಲ್ಲ ವಾಪಸ್ಸು, ಕೊಟ್ಟಿಲ್ಲ. ಜಗಳಕ್ಕೆ ಬಂದರೆ ಹೊರತು ನಿನಗೆ ಕೊಟ್ಟಿಲ್ಲ.
ಹ್ಞೂ. ಕೊಟ್ಟಿಲ್ಲ.
ಅತ್ತಿಂದ ಜಗಳ ಆಡೋರೆ, ಕೊಟ್ಟಿಲ್ಲ.
ಹ್ಞೂ.
ನಿಜ ಸುಳ್ಳು ಮಾತು?
ಕೊಟ್ಟಿಲ್ಲ. ನಿಜ ನಿಜ, ಸತ್ಯ, 100ಕ್ಕೆ 100 ಸತ್ಯ ಅಣ್ಣ.
ಹ್ಞೂ ಹ್ಞೂ. ದೊಣ್ಣೆ ಮಚ್ಚರ ತಕೊಂಬಂದವ್ರು ಹೊಡಿಯಕ್ಕೆ.
ಇಲ್ಲ, ಅದೊಂದು ಆಗಲಿಲ್ಲ, ಇನ್ನು ಉಳಿದಿದ್ದೆಲ್ಲ ಆಯಿತು.
ಹ್ಞೂ ಹ್ಞೂ. ಸರಿಯಾ? ಅದಕ್ಕೆ ಹೇಳೋದವ್ವ,
ಸ್ವಾಮಿ ನಮ್ಮಪ್ಪ ನೆನಪಾದ್ರಿ.
ಗಂಟೆ ಎಲ್ಲ ಆಡ್ತಾವ್ರೆ.
ಅಲ್ಲಿ ಸ್ವಾಮಿ
ಅದು ಇದು ಬಸವಣ್ಣ ಬಸವಣ್ಣ ಬಸವಣ್ಣ
ಬಸಪ್ಪ.
ಹೊಸ ತಿರ್ಗಾಡ್ತಾನೆ.
ಬಸವಣ್ಣ ಬಸವಣ್ಣ ಎದ್ದು ನಿಂತನಲ್ಲ ಮೇಲ್ಕೆ ಅದು.
ಹಾಂ, ಗಂಟೆ ಶಬ್ದ.
ಅಷ್ಟು ಮಾಡ್ತಾಯಿ.
ಹ್ಞೂ ಅಣ್ಣ.
ಹ್ಞೂ.
ಮಲಗ್ತೀರಾ? ಮಲ್ಕೊಳ್ಳಿ ಮಲ್ಗಂಗಿದ್ರೆ.
ಇಲ್ಲ ಇರವ, ಇನ್ನೊಂದು ಗಳಿಗೆ ಆಗಲಿ ಮಲಗ್ತೀನಿ.
11:30. ಅಲ್ಲ, ಅವ್ರು ಮಲ್ಗಂಗಿದ್ರೆ. ತುಳ್ತಾ ಅಂದ್ರೆ ಏನಣ್ಣ?
ಹಾಂ.
ಮಲಯಾಳದ ತುಳ್ತಾ ಅಂದ್ರೆ ಏನು ಅದಕ್ಕೆ?
ಹಂಗಿರೋದು ಅವ್ರ ಹೆಸ್ರಲ್ಲಿ, ಅವ್ರ ಹೆಸ್ರು ಇರೋದು
ಹೆಸರು
ಅಲ್ಲ,
ಹಂಗೆ.
ಮಲಯಾಳ.
ಮಲಯಾಳ ಯಾಕೆ ಬಂತದು?
ಮಲಯಾಳ ಅಂದರೆ ಮಲಯಾಳದ ರಾಜ್ಯ.
ಯಾವುದು?
ಗಣಗಾಡಗರ ಗಂಡ ಕೊಡಗು ಮಯ್ಯ ಒಯ್ಯ ಮಲಯಾಳದ ರಾಜ್ಯ.
ಹಾಂ.
ಆ ಕಾಲ ಮಲಯಾಳದ ಭಾಷೆ ತಾನೆ.
ಕೊಡಗು ಅವ್ರದ್ದೆಲ್ಲ.
ಮತ್ತು ಕಪಡಿ ಯಾವುದು? ಮಲಯಾಳದ ಭಾಷೆ. ಈ ಕಪಡಿ ಕಪಡಿ ಇರೋದೇ ಮಲಯಾಳದ ರಾಜ್ಯದಲ್ಲಿ.
ಹೌದಾ? ಹೌದಾ?
ಅಯ್ಯ,
ಇನ್ನೇನವ,
ಗುಂಡ್ಲುಪೇಟೆ ಬಿಟ್ಟು.
ಗುಂಡ್ಲುಪೇಟೆ ಬಿಟ್ರೆ ಕಪಡಿ ಇರೋದು ಮಲಯಾಳದ ಭಾಷೆ, ಪೂರ್ತಿ ಮಲಯಾಳನೇ.
ಹಾಂ.
ಗುಂಡ್ಲುಪೇಟೆ ಬುಟ್ಟ.
ವಾ.
ಹಾಂ, ಅದು ಸುಮ್ಮನೆ
ಗುಂಡ್ಲುಪೇಟೆ ಬಿಟ್ಟರೆ ಅದೇ.
ಅದೇ ಮಲಯಾಳದ ಕಪ್ಪು, ಮಲಯಾಳದ
ಬಂದ್ಬಿಡ್ತಾ?
ಮಲಯಾಳ.
ಕಪ್ಪು. ಆಮೇಲೆ
ಇದು
ಸರಿ, ಇವಾಗ ಅರ್ಥ ಆಯ್ತ ನಮ್ಗೆ.
ಕುರುಬನಕಟ್ಟೆಯಲ್ಲಿ ಮಲಯಾಳ ಸತ್ಯದೇವತೆ ಅಂತ ಐತಲ್ಲ.
ಮಾಯ್ದ ಕಪ್ಪು.
ಹಾಂ.
ಮಾಯ್ದ ಕಪ್ಪು ಅನ್ನೋದು ಯಾತಕ್ಕೆ ಬಂತು ಅಂದರೆ, ಇಲ್ಲಿ ಮೈಸೂರಲ್ಲಿ ವಿಜಯನಗರ, ಮೈಸೂರು ವಿಜಯನಗರ, ಮೈಸೂರು ವಿಜಯನಗರದಲ್ಲಿ ಈ
ಹ್ಞೂ. ಮೈಸೂರು, ಹಾಂ. ಹ್ಞೂ. ಅವ್ರನ್ನೊಂಚೂರು ಅಲ್ಲಾಡ್ಸ್ರಿ ಹಂಗೆ.
ಅಯ್ಯೋ, ಅಲ್ಲ ಆಡ್ಕೊಬಿಡ್ತಾರೆ
ಅಲ್ಲ, ಇಲ್ಲಿ ಶಬ್ದ ಕೇಳಿಸಲ್ಲ.
ಮೈಸೂರು ರಾಜ್ಯದಲ್ಲಿ 7 ವರ್ಷದ ಹುಡುಗಿ ನೋಡಲಿ, ಅದಕ್ಕೂ ಗೌಳಿ ನುಡಿತದೆ.
ಹಾಂ. ಹ್ಞೂ.
ಏನವ,
ಸುಮ್ಮ ಗೊರತನರ.
ನಾನು ಆಡೋ ಮಾತಿಗೆ ಗೌಳಿ ನುಡಿತು.
ಹಾಂ.
ನಿಜ.
7 ವರ್ಷದ ಹುಡುಗಿ ಅಂದರೆ ಚಿನ್ನಮ್ಮ ಅನ್ನೋಳೆ ಚೆನ್ನಜಮ್ಮ.
ಹ್ಞೂ. ಚೆನ್ನಾಗಮ್ಮ, ಹಾಂ, ತಾಯಿ ನಮ್ಮ.
ಈ 7 ವರ್ಷದ ಹುಡುಗಿ ಅಂದರೆ ಆ ಗಾಢಗರ ಕೂಟದಲ್ಲೇ ಇದ್ಲಂತೆ ಅವಳು. ಆ ಹುಡುಗಿ ಚಿನ್ನಮ್ಮ ಅಂತ ಕರಿತಿದ್ರಂತೆ ಅವರು ಊರ್ಲೆಲ್ಲ ಆ ಮಗಳನ್ನ.
ಹ್ಞೂ. ಹ್ಞೂ.
ಚಿನ್ನಮ್ಮ ಚಿನ್ನಮ್ಮ ಅಂದರೆ ಸಣ್ಣ ಮಗ ಅಂತ.
ಹ್ಞೂ.
ಅಷ್ಟೇ ಒಂದು ಸುಂದರವಾದ ಹುಡುಗಿ ಅಂತ ಅದು ಹೆಣ್ಣು ಮಗು.
ಹೆಣ್ಮಗು. ಹ್ಞೂ.
ಅವ್ರ ಊರ್ಲೆಲ್ಲ ಪೂರ್ತಿ ಚಿನ್ನಮ್ಮ ಅಂತಾರೆ ಕರೆಯೋಳಂತೆ. ಅವರು ತೆಲುಗುನವರು, ತೆಲುಗಲ್ಲಿ ಚಿನ್ನಮ್ಮ.
ಹ್ಞೂ. ಹ್ಞೂ.
ನಮ್ಮ ಕನ್ನಡದಲ್ಲಿ ಸಣ್ಣ ಮಗು ಅಂತೀವಿ,
ಚಿಕ್ಕವಳೆ ದೊಡ್ಡವಳೆ ಅಂತ ಕರಿತೀವಲ್ಲ, ಹಾಂ, ಹಂಗೆ.
ದೊಡ್ಡೋಳೆ ಅಂತೀವಿ. ತಮಿಳಲ್ಲಿ ಬಂದು ಚಿನ್ನಪಳ್ಳೆ ಅಂತಾರೆ.
ಹಾಂ.
ಈ ತೆಲುಗಲ್ಲಿ ಬಂದು ಚಿನ್ನಮ್ಮ.
ಚಿನ್ನಮ್ಮ, ಓ.
ಚಿನ್ನಮ್ಮ ಅಷ್ಟೇ ಸುಂದರವಾದ ಮಗು ಅಂತ ಅದು. ಈ ಗಾಢಗರ ವಿದ್ಯೆ ಆಡ್ತಾಯಿದ್ರಂತೆ. ಈ ನಮ್ಮ ರೇಚಪ್ಪಾಜಿಯವರು ಏನು ಮಾಡಿದ್ರು, ಈ ದರ್ಗೆ ದೊಡ್ಡವರು ಬಂದು ಎಲೆ ಕಿತ್ಕೊಬರೋ ಕಳಿಸ್ತಾರಂತೆ ಊಟಕ್ಕೆ. ಹೋಗಿ ಇಲ್ಲೆಲ್ಲಾರ ಎಲೆ ಕಿತ್ಕೊಂಡು ಹೂವು ಕಿತ್ಕೊಂಬರೋಕಪ್ಪ ಪೂಜೆಗೆ ಅಂದ್ರಂತೆ.
ಹ್ಞೂ. ಹ್ಞೂ.
ಆಗ ಹೋಯ್ತಾ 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 ಆ ಕಾಡಿಗೆ ಹೊಂಟದ್ರಂತೆ ದಕ್ಷಿಣ. ಅವು ಇದಕ್ಕೆ ಆಗ ಮೈಸೂರು ರಾಣಿಯ ಮನೆ ಇಲ್ಲ, ಎಲ್ಲೆಲ್ಲೋ ಒಂದೊಂದು ಎರಡೆರಡು ಮನೆ, ಎಲ್ಲ ಪೂರ್ತಿ ಕಾಡು, ಮೈದಾನ, ಕಾಡು.
ಹ್ಞೂ. ಹ್ಞೂ. ಕಾಡು. ಕಾಡು. ಹ್ಞೂ.
ಆಗ ಹೋಗ್ಬಿಟ್ಟು ಗಾಢಗರು ವಿದ್ಯೆ ಆಡ್ತಿರೋ, ಗಾಢಗರು ಅಂದರೆ ಗಾಢಗರ ಮಕ್ಕಳು ಚೆಂಡಾಟ ಆಡ್ತಿದ್ರಂತೆ, ಗೋಲಿ ಆಟ ಚೆಂಡಾಟ ಆಡ್ತಿದ್ರಂತೆ.
ಗೋಲಿ ಆಟ ಚೆಂಡು.
ಹ್ಞೂ.
ಲೋ, ನನಗೊಂದು ಆಟ ಕೊಟ್ರಲ್ಲ, ನಾನು ಆಡ್ತೀನಿ ಅನ್ನಂತೆ ಯಾರೋ ರಾಚಪ್ಪಾಜಿ.
ಹ್ಞೂ. ರಾಜಪ್ಪಾಜಿ.
ಏಯ್, ನಿನಗೆ ಆಟ ಬೇರೆ ಬರ್ತದೇನೋ ಅಂದ್ಬಿಟ್ಟು ಕೊಟ್ರಂತೆ ಚೆಂಡ.
ಹ್ಞೂ.
ಸುಮ್ಮನೆ ನೋಡೋಕೆ ಬಂದು ನಿಂತಿದ್ದು ಆಟ ಕೊಡುವಂತೀಯ.
ಹ್ಞೂ.
ಆಗ ತೆಗೆದು ಚೆಂಡ ಹೊಡೆದ್ರಂತೆ, ಹೋಗಿ ಗುಡ್ಡೆಗೆ ಹತ್ಕತ್ತಂತೆ ಚೆಂಡು.
ಹ್ಞೂ.
ಆಗ ಆಗ ಈಗ ಮಾಡಿ ಆ ಚೆಂಡನ್ನ ತರಿಸಿ, ಸರಿ ಅಂದ್ಬಿಟ್ಟು ಆಗ ಇವರು ಓ ನಮ್ಮ ಆಟನೇ ಗೆದ್ದುಬಿಟ್ನಲ್ಲ ಅಂದ್ಬಿಟ್ಟು ಅವ್ರ ತಂದೆ ತಾಯಿಗೆ ಹೇಳ್ಬಿಟ್ರು ಹೋಗಿ. ಅವರು ತಂದೆ ತಾಯಿಗೆ ಹೇಳಿದ್ರೆ ಅವರು ವಿದ್ಯೆಗೆ ಬಂದ್ಬಿಟ್ರು ಒಂದೇ ಸರಿ.
ಹ್ಮ್.
101 ಸೂಜಿ ಚುಚ್ಚಿರೋರಂತೆ ಒಂದು ನಿಂಬೆ ಹಣ್ಣಿಗೆ, 101 ಸೂಜಿ.
ಹ್ಮ್.
ಆ 101 ಸೂಜಿ ಚುಚ್ಚಿ ಆ ನಿಂಬೆ ಹಣ್ಣನ್ನ ಹಿಂಗೆ ಮಡಗಿದ್ರೆ ಅದು ಗರ್ನ ಒಳ್ಳೆ ಚಕ್ರ ತಿರುಗ್ತಾ ತಿರುಗ್ತಾ ಇರೋದಂತೆ.
ಹ್ಮ್. ಹಾ, ಇದು ಗಾರುಡುಗರ ವಿದ್ಯೆಲಿ.
ಅದು
ಹ್ಞೂ.
ವಿದ್ಯೆಯಲ್ಲಿ ಗರ್ರು ಅಂತ ತಿರುಗುದಂತೆ.
ಅಯ್ಯಯ್ಯಪ್ಪ.
ಆಗ ಗರ್ರು ಅಂತ ತಿರುಗಬೇಕಾದ್ರೆ ಅದು ಕಣ್ಣಿನ ರೆಪ್ಪೆಲಿ ಎತ್ತು ಅಂದ್ರಂತೆ. ಕಣ್ಣಿನ ರೆಪ್ಪೆಲಿ ಅದನ್ನು ಎತ್ತು ಅಂದ್ರಂತೆ.
ನಿಂಬೆಹಣ್ಣ.
ಆ ತಿರುಗ್ತಾ ಇರೋದು ನಿಂಬೆಹಣ್ಣನ್ನ.
ತಿರ್ಗಾ ಸೂಜಿನ.
ನಿಂಬೆಹಣ್ಣನ.